ಅಂದರೆ ಕರಾವಳಿಯಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಒಂದು ಆಪ್ಷನ್ ಇದೆ, ಕಾಂಗ್ರೆಸ್ ಮೇಲೆ ಸಿಟ್ಟು ಬಂದರೆ ಎಸ್ ಡಿ ಪಿ ಐ ಕಡೆ ನೋಡ್ತೀವಿ ಅಂತ. ಆದರೆ ಹಿಂದೂ ಸಮುದಾಯಕ್ಕೆ ಆಪ್ಷನ್ ಇಲ್ಲ. ಪ್ರವೀಣ್ ನೆಟ್ಟಾರು ಕೊಲೆಯಾದಾಗ ಆಗ ರಾಜ್ಯಾಧ್ಯಕ್ಷರಾಗಿದ್ದ ನಳಿನ್ ಕುಮಾರ್ ಕಟೀಲ್ರ ಕಾರನ್ನು ಅಲ್ಲಾಡಿಸಿದ ಹಿಂದೂ ಕಾರ್ಯಕರ್ತ ಏನಿದ್ದ ಆತನಿಗೆ ಬಿಜೆಪಿಯ ಮೇಲೆ ಆ ಕ್ಷಣದ ಸಿಟ್ಟು, ಆಗಿನ ಸಿಟ್ಟು. ಆದರೆ ಸಿಟ್ಟುಕೊಂಡು ನಾ ಬಿಜೆಪಿಗೆ ಪಾಠ ಕಲಿಸ್ತೀನಿ ಅಂದರೆ ಆತ ಕಾಂಗ್ರೆಸ್ಗೂ ಎಸ್ ಡಿ ಪಿ ಐನಿಗೂ ಹೋಗೋದಕ್ಕಾಗೋದಿಲ್ಲ. ಪ್ರಶಾಂತದ್ದು ಕಮೆಂಟ್ಸ್ ಬೇಕು ನನಗೆ. ಎಸ್ ಭರತ್.
ಅಜಿತ್, ಇಲ್ಲಿ ಏನಾಗ್ತಾ ಇದೆ ಅಂದರೆ ಈ ಕರಾವಳಿ ಅನ್ನುವಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ರೀತಿಯಾದಂಥ ಒಂದು ಗಟ್ಟಿ ನೆಲ. ಹಾಗಾಗಿ ಇಲ್ಲಿ ಪಕ್ಷ ಇರಬಹುದು, ಪರಿವಾರ ಸಂಘಟನೆಗಳು ಬೇರೆ, ನಾವೇನು ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಅಥವಾ B J P, A B V P ಅಂತ ಏನು ಕರಿತೀವಿ, ಅದೆಲ್ಲವನ್ನ ಎರಡನೇ ಆಪ್ಷನ್ ಆಗಿ ಜನ ಇಲ್ಲಿನ ಕಾರ್ಯಕರ್ತರು ತೆಗೆದುಕೊಳ್ಳುವಂಥದ್ದು. ಮೊದಲಾಗಿ ಆರ್ ಎಸ್ ಎಸ್ ಅನ್ನ ಬಹಳ ಪ್ರಮುಖವಾಗಿ ತೆಗೆದುಕೊಳ್ತಾರೆ.
ಓಕೆ
ಹಾಗಾಗಿ ಆರ್ ಎಸ್ ಎಸ್ ನಮಗೆ ಏನೇ ಇದ್ರೂ ಕೂಡ ನಮ್ಮ ಜೊತೆಗೆ ಆರ್ ಎಸ್ ಎಸ್ ಇದೆ ಮತ್ತು ಆರ್ ಎಸ್ ಎಸ್ನ ಚಟುವಟಿಕೆಗಳಿದೆ ಅನ್ನುವಂಥದ್ದು. ಪಕ್ಷ ಅಥವಾ ಪರಿವಾರ ಸಂಘಟನೆಗಳಾದ ವಿ ಎಚ್ ಪಿ, ಬಜರಂಗ ದಳ ಅನ್ನುವಂಥದ್ದು ಅವರಿಗೆ ಎರಡನೇ ಆಪ್ಷನ್ ಆಗಿರುತ್ತೆ. ನೀವು ಹೇಳಿದ ಹಾಗೆ ಅವರಿಗೆ ನಮ್ಮ ಏನೇ ಬಂದು ಏನೇ ನಿರ್ಧಾರಗಳು ಬಂದರೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದಲೇ ಬರಬೇಕು. ಹಾಗಾಗಿ ಪ್ರಭಾಕರ್ ಭಟ್ರ ಮೇಲೆ ಯಾವುದೇ ರೀತಿಯಾದಂಥ ಪ್ರಕರಣಗಳು ದಾಖಲಾಗದಾಗ ಇಡೀ ಕರಾವಳಿಯ ಸಮುದಾಯ ಯಾಕೆ ಎದ್ದು ನಿಲ್ಲುತ್ತೆ ಅನ್ನುವಂಥದ್ದು. ಯಾಕಂದ್ರೆ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖಂಡ ಅನ್ನುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಪರಿವಾರ ಸಂಘಟನೆಯಲ್ಲಿ ಜಾಗರಣ ವೇದಿಕೆ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬಜರಂಗ ದಳ ಇರ್ಬೋದು, A B V P, B J P, ಅದು ಬೇರೆ ಬೇರೆಯಾಗಿ ಬೇರೆ ಬೇರೆ ಅಂದ್ರೆ ಹಿಂದುತ್ವದಲ್ಲೇ ಬೇರೆ ಬೇರೆ ರೀತಿಯಾದ ಸಂಘಟನೆಗಳನ್ನು ಕಟ್ಕೊಂಡಿದೆ. ಆದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನುವಂಥದ್ದು ಎಲ್ಲಕ್ಕೂ ಕೂಡ ತಾಯಿ ಬೇರು ಇದ್ದ ಹಾಗೆ ಅದು ಅವರು ಪ್ರಮುಖವಾಗಿ ನಿಲ್ತಾರೆ. ಹಾಗಾಗಿ ಪ್ರಭಾಕರ್ ಭಟ್ರವರಂತ ಮೇಲೆ ಕೇಸುಗಳಾದಾಗ ಎಲ್ಲರೂ ಎದ್ದು ನಿಲ್ತಾರೆ. ಅದು ಜಾಗರಣ ವೇದಿಕೆ ಆಗಿರ್ಬೋದು, ಬಜರಂಗ ದಳ ಆಗಿರ್ಬೋದು, ಯಾರೇ ಆಗಿರ್ಬೋದು. ಹಾಗಾಗಿ ಅವರ ಮಾರ್ಗದರ್ಶನ, ಅವರ ನಾಯಕತ್ವಗಳ ಹೊರತಾಗಿ ಯಾವ ಯುವಕರು ಕೂಡ ಅವರ ಆಕ್ರೋಶಗಳು ಪರಿವಾರ ಸಂಘಟನೆಗಳ ನಾಯಕರುಗಳ ಮಧ್ಯೆ ಇರ್ಬೋದು. ಅದು ಬಿಜೆಪಿಯ ನಾಯಕರುಗಳು ಬಂದಾಗಿರ್ತದೆ, ಕಾಂಗ್ರೆಸ್ನ ನಾಯಕರು ಅಂದ್ರೆ ಅವರು ಸಂಘ ಪರಿವಾರದ ನಾಯಕರು ಬಂದಾಗಿರ್ತದೆ, ಹೀಗೆ ಬೇರೆ ಬೇರೆ ಪರಿವಾರದ ನಾಯಕರು ಬಂದಾಗಿರ್ತದೆ. ಆದ್ರೆ ಕೊನೆಯದಾಗಿ ಅವರು ಆರ್ ಎಸ್ ಎಸ್ ಅನ್ನು ಆಶ್ರಯಿಸ್ತಾರೆ. ಆರ್ ಎಸ್ ಎಸ್ ಏನು ಸೂಚನೆಗಳನ್ನು ಕೊಡುತ್ತೆ, ಮಾರ್ಗದರ್ಶನ ಕೊಡುತ್ತೆ, ಅವುಗಳು ನಡೆಸುವಂತಹ ಬೈಠಕ್ಗಳು ನಾವು ನೋಡ್ಬೋದು. ಕರಾವಳಿಯ ದಕ್ಷಿಣ ಕನ್ನಡ ಭಾಗದಲ್ಲಿ ಸಂಜೆ ಹೊತ್ತಾದ್ರೆ ಈ ರೀತಿಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬೈಠಕ್ಗಳು ಇವತ್ತಿಗೂ ಕೂಡ ನಡೆಯುತ್ತೆ. ಅಂದ್ರೆ ಕೆಲವೊಂದು ಕಡೆಗಳಲ್ಲಿ ಅದು ನಡೀದೇ ಇರಬಹುದು, ಆದ್ರೆ ಕರಾವಳಿ ಭಾಗದಲ್ಲಿ ಅದು ಇವತ್ತಿಗೂ ಕೂಡ ನಡೆಯುತ್ತೆ. ಇವತ್ತೇನೋ ಅನೇಕ ಕಡೆಗಳಲ್ಲಿ ಪೊಲೀಸರೇನು ದಾಳಿ ನಡೆಸ್ತಾ ಇದ್ದಾರೆ, ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ನಾವು ಗಮನಿಸಬೇಕಾದಂಥದ್ದು ಇದರಲ್ಲಿ ಹೆಚ್ಚಿನವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಶಿಕ್ಷಕ ಆಗಿರುವಂಥವರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬೇರೆ ಬೇರೆ ಜವಾಬ್ದಾರಿಗಳಲ್ಲಿರುವಂಥವ್ರು, ಅವರು ಗ್ರಾಮ ಮಟ್ಟದಲ್ಲಿ ಗುರುತಿಸಿಕೊಂಡವರು, ಅವರು ಜಿಲ್ಲೆಯ ಯಾರಿಗೂ ಕೂಡ ಪರಿಚಯವೇ ಇಲ್ಲದ ಕಾರ್ಯಕರ್ತರು. ಅಂತಹ ಆಗಲೇ ಪ್ರಶಾಂತ್ ನಾಥ್ ಸರ್ ಹೇಳಿದ್ರು, ಅಂಥವರ ಲಿಸ್ಟ್ಗಳಿದೆ. ಖಂಡಿತವಾಗ್ಲೂ ಪೊಲೀಸರ ಬಳಿ ಆ ಠಾಣಾ ವ್ಯಾಪ್ತಿಗಳಲ್ಲಿ ಅಂಥವರ ಲಿಸ್ಟ್ಗಳಿದೆ. ಅವರ ಬಗ್ಗೆ ಬಹುತೇಕ ಎಲ್ರಿಗೂ ಕೂಡ ಪರಿಚಯ ಇರೋದಿಲ್ಲ. ಪರಿಚಯವೇ ಇಲ್ಲದ ನಾಯಕರುಗಳ ಮನೆಗಳಿಗೆ ಇವತ್ತು ಹೋಗಿದ್ದಾರೆ.
okay
ಅವರೆಲ್ಲರೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು, ಅದರಲ್ಲಿ ಸಣ್ಣ ಪುಟ್ಟ ಜವಾಬ್ದಾರಿಗಳನ್ನು ಹೊತ್ತು ಹೊತ್ಕೊಂಡವರಾಗಿರ್ತಾರೆ. ಬಿಜೆಪಿ ಅಥವಾ ಪರಿವಾರ ಸಂಘಟನೆ ಬೇರೆ A B V P, Bajrang Dal, B J P, Vishwa Hindu ಪರಿಷತ್ಗಳಲ್ಲಿ ಇರೋರಲ್ಲ, ಸಂಘ ಪರಿ ಆರ್ ಎಸ್ ಎಸ್ ನಲ್ಲಿ ಹೆಚ್ಚಾಗಿ ಗುರುತಿಸಿಕೊಂಡವರಾಗಿದ್ದಾರೆ ಅನ್ನುವಂಥದ್ದು ಬಹಳ ವಿಶೇಷ.
yes Prashanth, only thirty seconds, ಮೂವತ್ತು ಸೆಕೆಂಡ್ ಮಾತ್ರ ಇದೆ.
ಅಜಿತ್, ಎರಡು ಸಾವಿರದ ಹದಿಮೂರು ಮಂಗಳೂರಿನ ಬಹುತೇಕ ಒಂದು ಸೀಟ್ ಬಿಟ್ಟರೆ ಎಲ್ಲ ಸೀಟ್ಗಳಲ್ಲಿ ಕೆ ಜೆ ಪಿ ಕ್ಯಾಂಡಿಡೇಟ್ ಇತ್ತು, ಬಿ ಜೆ ಪಿ ಸೋಲ್ತು.
ಎಸ್ ಎಸ್ ಹ್ಞೂ ಹ್ಞೂ
Again two thousand twenty three ಪುತ್ತೂರಿನಲ್ಲಿ ಅರುಣ್ ಪುತ್ತಿಲ ನಿಂತಾಗ ಅರುಣ್ ಪುತ್ತಿಲ ತೆಗೆದುಕೊಂಡಿರ್ತಕ್ಕಂಥ ಮತಗಳು ಬಿ ಜೆ ಪಿಗಿಂತ ಜಾಸ್ತಿ ಇತ್ತು.
ಹೌದು.
ಅದರ ಅರ್ಥ ಏನು ಅಂತಂದರೆ, ಕಾಂಗ್ರೆಸ್ ಹೇಗೆ ಎಸ್ ಡಿ ಪಿ ಐ ಮತಗಳ ಕಾರಣದಿಂದ ಕಾಂಗ್ರೆಸ್ ಎರಡು ಸಾವಿರದ ಹದಿಮೂರು ಬಿಟ್ಟರೆ ಎರಡು ಸಾವಿರದ ನಾಲ್ಕರಿಂದ ಇಪ್ಪತ್ತ್ಮೂರರವರೆಗೆ ಚುನಾವಣೆ ಸೋತಿದೆಯೋ, ಬಿ ಜೆ ಪಿ ಕೂಡ ಇನ್ನೊಂದು ಪಕ್ಷ ಹಿಂದೂಗಳ ಮತಗಳನ್ನು ತೆಗೆದುಕೊಳ್ಳತಕ್ಕಂಥ ಪಕ್ಷ ಮತ್ತು ವ್ಯಕ್ತಿ ಬಂದರೆ ಅಲ್ಲಿ ಚುನಾವಣೆಗಳನ್ನು ಸೋತಿದೆ.
ಹ್ಞೂ
ಹೀಗಾಗಿ ಪ್ರವೀಣ್ ನೆಟ್ಟಾರು ಪ್ರಕರಣ ಬಿ ಜೆ ಪಿಯ ನಾಯಕರನ್ನು ಕಂಗೆಡಿಸಿದ್ದೇಕೆ?
ಎಸ್ ಹ್ಞೂ ಹ್ಞೂ
ಪ್ರಮೋದ್ ಮುತಾಲಿಕರ ಕಾರ್ಕಳದ ಒಂದು ಅಭ್ಯರ್ಥಿತನ ಬಿ ಜೆ ಪಿಯನ್ನು ಸ್ವಲ್ಪ ಮಟ್ಟಿಗೆ ಕಂಗೆಡಿಸಿದ್ದೇಕೆ?
ಕರೆಕ್ಟ್,
ಎಸ್ ಡಿ ಪಿ ಐ ರೀತಿಯಲ್ಲಿ ಇನ್ನೊಂದು ಹಿಂದೂ ಸಂಘಟನೆಗಳ ಮತಗಳನ್ನು ತೆಗೆದುಕೊಳ್ತಕ್ಕಂಥ ಪಾರ್ಟಿ ಬಂದರೆ ವೋಟ್ ಡಿವಿಷನ್ನಿಂದ ಕಾಂಗ್ರೆಸ್ಸಿಗೆ ಲಾಭ ಆಗ್ತದೆ.
ಲಾಭ ಆಗುತ್ತೆ
ಈಗ ಕಾಂಗ್ರೆಸ್ ಮತ್ತು ಎಸ್ ಡಿ ಪಿ ಐದ ವೋಟ್ ಡಿವಿಷನ್ ಬಿ ಜೆ ಪಿಗೆ ಲಾಭ ಆಗ್ತದೆ.
ಅಷ್ಟೇ ಅಷ್ಟೇ. Thank you so much Prashant.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.